ನಮಸ್ಕಾರ ಸ್ನೇಹಿತರೆ, ಭಾರತಿ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಗಿಣ್ಣು ಮಾಡ್ತಾಯಿದ್ದೀನಿ. ಹಸು ಕರು ಹಾಕಿರೋದು ಎರಡನೇ ದಿನದ ಹಾಲು, ನಾಟಿ ಹಸುದು. ನೋಡಿ ಎಷ್ಟು ಚೆನ್ನಾಗಿ ಒಂದು ಲೀಟ್ರ್ ಇದೆ ಹಾಲಿದು. ಇದನ್ನು ಸೋಸ್ಕೊಳ್ಳಿ. ಹಾಲು ಕರೆಯುವಾಗ ಕಸ ಅದು ಇದು ಬಿದ್ದಿರುತ್ತೆ, ಇದು ಸೋಸ್ಕೊಂಡಿದ್ದೀನಿ. ಒಂದು ಅರ್ಧ ಕೆ ಜಿ ಅವಲಕ್ಕಿ ತೊಳೆದು ಚೆನ್ನಾಗಿ ಒಂದು ಐದು ನಿಮಿಷ ನೆನೆ ಹಾಕ್ಕೊಂಡಿದ್ದೀನಿ. ನೋಡಿ ಈ ಥರ ಇದೆ. ಒಂದು ಕಾಯಲ್ಲಿ ಅರ್ಧ ಹೋಳ್ಕಾಯಿ ಮಿಕ್ಸಿಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅರ್ಧ ಕೆ ಜಿ ಬೆಲ್ಲ, ಇದಕ್ಕೇ ಎರಡು ಏಲಕ್ಕಿ ಕುಟ್ಟಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಹಾಕ್ಕೊಳ್ಳಿ ಏಲಕ್ಕಿ, ಇಷ್ಟ ಇಲ್ದಿದ್ದವರು ಸ್ಕಿಪ್ ಮಾಡಿ. ಈಗ ಗಿಣ್ಣು ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಈಗ ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದು ಕುದಿ ಬರೋ ಟೈಮ್ಗೆ ಹಿಂಗೆ ಒಂದು ಮರದ ಸಹಾಯದಿಂದ ಇದರಿಂದ ತಿರ್ಗಿಸ್ಕೊಳ್ಳಿ. ಚ ತಿರ್ಗಿಸ್ಕೊತಾ ಇರಬೇಕು, ಇಲ್ಲ ತಳ ಹಿಡಿದು ಬಿಡುತ್ತೆ. ಅದು ತಿರ್ಗಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಹಿಂಗೆ ಒಡೆಯೋಕ್ಕೆ ಸ್ಟಾರ್ಟ್ ಆಗಿದೆ. ಹಿಂಗೆ ತಿರ್ಗಿಸ್ಕೊತಾ ಇರಿ. ಇದಕ್ಕೆ ನೀರೆಲ್ಲ ಏನು ಹಾಕ್ಬೇಡಿ, ಇದು ಹಂಗೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಇದು ಒಂದು ಐದು ನಿಮಿಷ ಮಳ್ಳಲಿ. ಹಾಲು ಒಂದು ಲೀಟ್ರ್ ಇರೋದು ಒಂದು ಮುಕ್ಕಾಲು ಭಾಗ ಹಂಗೆ ಅರ್ಧ ಬರಬೇಕು. ಅದು ಹಾಲು ಚೆನ್ನಾಗಿ ಮಳ್ಳಿದ್ರೇ ಅದರದ್ದು ಟೇಸ್ಟ್ ಚೆನ್ನಾಗಿ ಬರೋದು. ಆಮೇಲೆ ಒಂದು ಐದು ಹತ್ತು ನಿಮಿಷ ಬಿಟ್ಬಿಟ್ಟು ಕಾಯಿ ಬೆಲ್ಲ ಎಲ್ಲ ಹಾಕ್ಕೊಳ್ಳೋಣ. ಇವಾಗ ಕಮ್ಮಿ ಆಗೈತೆ, ಒಂದು ಕಾಲು ಭಾಗ ಕಮ್ಮಿ ಆಗೈತೆ ನೋಡಿ, ಇಷ್ಟು ಗಟ್ಟಿ ಬಂದೈತೆ. ಇದು ವರ್ಷಕ್ಕೊಂದು ಸಲ ಇಲ್ಲ ಒಂದೆರಡು ಸಲ ಆದರೂ ಎಲ್ಲಾರು ಸಿಕ್ಕಿದ್ರೆ ಬಿಡಬೇಡಿ, ತಗೊಂಡು ಮಾಡಿ, ತುಂಬ ಒಳ್ಳೇದಿದು. ಇದು ಹಸುದಿದು, ಎಮ್ಮೆದಲ್ಲ. ನೋಡಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಬೆಲ್ಲ ಎರಡೂ ಹಾಕ್ಕೊಂಡು ಅದು ಒಂದು ಐದು ನಿಮಿಷ ಮಳ್ಳಲಿ. ಅರ್ಧ ಕೆ ಜಿಗೆ ಅರ್ಧ ಕೆ ಜಿ ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ವೀಟು ಅಷ್ಟೊಂದು ಬೇಡ ಅಂದರೆ ಕಮ್ಮಿ ಮಾಡ್ಕೊಳ್ಳಿ, ಇಲ್ಲ ಸ್ವೀಟ್ ತಿನ್ನೋರಾದರೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಇದಕ್ಕೆ ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಎಲ್ಲ ಹಾಕ್ಬೋದು, ಆದರೆ ನಾನೇನು ಹಾಕ್ತಾಯಿಲ್ಲ. ಸಿಂಪಲ್ಲಾಗೆ ಚೆನ್ನಾಗಿರುತ್ತೆ ಇದು, ಇಷ್ಟೇ ಹಾಕಿದ್ರೂ ಚೆನ್ನಾಗಿರುತ್ತೆ. ನೀವು ಬೇಕು ಅಂದರೆ ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಸ್ವಲ್ಪ ಹುರಿದು ಪೌಡ್ರ್ ಮಾಡಿ ಹಾಕ್ಕೊಳ್ಳಿ. ಕಾಯಿನೂ ಬೆಲ್ಲ ಹಾಕ್ಕೊಂಡು ಒಂದು ಐದು ನಿಮಿಷ ಹಿಂಗೆ ತಿರುಗಿಸ್ಕೊಂಡೆ. ಫುಲ್ ಸಿಡಿಯುತ್ತೆ ಕೈಗೆ, ಇದಕ್ಕೆಲ್ಲ ಸ್ವಲ್ಪ ದೂರ ನಿಂತ್ಕೊಂಡು ಇದು ಮಾಡ್ಕೊಳ್ಳಿ. ನೋಡಿ ಹಿಂಗಾಗಿದೆ. ಈಗ ಅವಲಕ್ಕಿ ಹಾಕ್ಕೊಳ್ಳೋಣ. ನೋಡಿ ಅವಲಕ್ಕಿ ಹಾಕ್ಕೋತಾ ಇದ್ದೀನಿ. ನಿಮಗೆ ತೆಳ ಅಥವಾ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ನೋಡಿ ಹಾಕ್ಕೊಳ್ಳಿ. ಇದು ಈಗ ಮಾಡಿಟ್ಬಿಟ್ಟು ನೈಟ್ ಮಾಡಿ ಬೆಳಗ್ಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಬೆಳಗ್ಗೆ ಮಾಡಿ ನೈಟ್ ತಿಂದರೆ ಚೆನ್ನಾಗಿರುತ್ತೆ. ಇದು ತಣ್ಣಗಾಗಬೇಕು, ಬಿಸಿಲು ಅಷ್ಟು ಚೆನ್ನಾಗಿರಲ್ಲ. ಇದಕ್ಕೆ ಬೇಕಂದರೆ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರಿದಾಕೊಳ್ಳಿ.
ಒಂದು ಐದು ನಿಮಿಷ ಇದು ಬೇಯಲಿ. ನೋಡಿ, ಈ ಥರ ಬಂದಿದೆ ನೋಡಿ. ಇಷ್ಟು ಇದಿರಲಿ, ಆರಿದ್ಮೇಲೆ ಗಟ್ಟಿ ಬಂದ್ಬಿಡುತ್ತೆ. ಈಗ ಸ್ವಲ್ಪ ಬೆಲ್ಲ ಇದು ಚೆಕ್ ಮಾಡ್ಕೊಳ್ಳಿ, ನಿಮ್ಗೇನಾರ ಕಮ್ಮಿ ಅನ್ನಿಸಿದ್ರೆ ಪರವಾಗಿಲ್ಲ, ಬೆಲ್ಲ ಚಚ್ಚಿರಿ, ಪುಡಿ ಬೆಲ್ಲ ಹಾಕ್ಕೊಳ್ಳಿ, ಕರಗುತ್ತೆ. ಈಗ ಸಾಕು ಇಷ್ಟು. ಸ್ವಲ್ಪ ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮ್ಗೆ ಹೆಂಗೆ ಬಂದಿದೆ ಅಂತ. ಈಗ ಐದು ನಿಮಿಷ ಮುಚ್ಚಿಟ್ಟಿದ್ದೆ, ನೋಡಿ ಹೆಂಗೆ ಬಂದಿದೆ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ನೀವು ಬೇಕು ಅಂದರೆ ಅವಲಕ್ಕಿ ಜೊತೆ ರವೆ, ಮೀಡಿಯಮ್ ರವೆನ ಹುರಿದು ಹಾಕೋಬೋದು. ಏನು ಬೇಡ, ಇಷ್ಟೇ ಸಾಕು, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ತುಪ್ಪ, ದ್ರಾಕ್ಷಿ ಗೋಡಂಬಿ ಎಲ್ಲ ಏನು ಹಾಕಬೇಡಿ. ನಾನು ಹೆಂಗೆ ತೋರಿಸಿದ್ದೀನೋ ಹಂಗೆ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.